ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಜಾರಿ ಬಿದ್ದು ಕೈಗೆ ಗಾಯ ಆದರೆ ಜೀವ ಏನಾದ್ರು ಹೊಟ್ಟೋಗುತ್ತಾ ಅನ್ನೋ ಪ್ರಶ್ನೆ ರೈಸ್ ಆಗಿದೆ. ಯಾಕೆ ಈ ಪ್ರಶ್ನೆ ಅಂತೀರಾ? ಬರ್ತಾ ಇದೆ breaking news. ಮುಂಗೈಗೆ ಶಸ್ತ್ರಚಿಕಿತ್ಸೆ ಆಗಬೇಕಾಗಿತ್ತು. ಆ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡ್ರೆ ಪ್ರಾಣ ಹೊಟ್ಟೋಗುತ್ತಾ? ಎಲ್ಲರೂ ಕೂಡ ನೋಡ್ಬೇಕಾದಂತಹ ಸ್ಟೋರಿ ಇದು. Breaking news. ಇದು ಆರ್ಥೋಪೆಡಿಕ್ ಸರ್ಜನ್ ಮಾಡಬೇಕಾದ ಆಪರೇಷನ್ ಕರೆಕ್ಟು, because ಅಲ್ಲೆಲ್ಲೋ ಮೂಳೆಗೆ ಹೇಟ್ ಏಟು ಬಿದ್ದಿದೆ, ಮುಂಗೈಗೆ ಶಸ್ತ್ರಚಿಕಿತ್ಸೆ ಮಾಡಬೇಕು, ಅದಕ್ಕೆ ಪ್ರಾಣ ಹೋಗುತ್ತಾ ಅಂದ್ರೆ ಯಾರಿಗೆ ಆದ್ರೂ ಅನುಮಾನ ಬರಲ್ವಾ? ಹೆಂಗೋಗುತ್ತೆ ಅಂತಾರೆ ಯಾರ್ಯಾದ್ರು. ಮೆಡಿಕಲ್ ಓದ್ಬೇಕು ಅಂತಿಲ್ಲ ಇಂಥದಕ್ಕೆಲ್ಲ. ಆದರೆ ಒಂದು ಪ್ರಾಣ ಹೊಟ್ಟೋಯ್ತು. ಆಸ್ಪತ್ರೆಯಲ್ಲಿ ಆಪರೇಷನ್ ಆದ್ಮೇಲೆ ಯುವತಿಯ ಸಾವನ್ನಪ್ಪಿದ್ದಾರೆ. ಯಾಕೆ? ಮುಂಗೈ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ರು ಆ ಹೆಣ್ಮಗಳು. ವೈದ್ಯರ ನಿರ್ಲಕ್ಷ್ಯ ಅಂತ ಯುವತಿಯ ಪೋಷಕರು ಆರೋಪ ಮಾಡ್ತಿದ್ದಾರೆ. ಇದು ಮಾರತ್ಹಳ್ಳಿ ಖಾಸಗಿ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ಬಾಗೇಪಲ್ಲಿ ಮೂಲದ ಇಪ್ಪತ್ತೊಂದು ವರ್ಷದ ತೇಜಸ್ವಿನಿ ಬೆಂಗಳೂರಿನಲ್ಲಿ ಆಕೆ ಎಂಜಿನಿಯರಿಂಗ್ ಓದ್ತಾ ಇದ್ರು. ನಿನ್ನೆ ಬಾತ್ರೂಮಲ್ಲಿ ಬಿದ್ದುಬಿಟ್ರು, ಗಾಯ ಆಯ್ತು. ಅವ್ರ ಕಡೆಯವ್ರು ಯಾರೋ ಮೊಣ್ಕ ಮೊಣ್ಕೈ ಅಂತಿದ್ರು. ಎನಿವೆ ಮುಂಗೈ ಮೊಣ್ಕೈ ಅಲ್ಲಿ ಗಾಯ ಆಗೋಗಿದೆ, ಜೊತೆಗೆ ಬೋನ್ ಏನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗೋಗಿದೆ. ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂದ್ರು ವೈದ್ಯರು. ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ರು. ಕೆಲವೇ ಹೊತ್ತಲ್ಲಿ ಯುವತಿ ಸತ್ತೋದ್ರು. ಎಚ್ ಎಲ್ ಠಾಣೆಯಲ್ಲಿ ಅಸಹಜ ಸಾವು ಪ್ರಕರಣ ದಾಖಲಾಗಿದೆ. ಮರಣೋತ್ತರ ಪರೀಕ್ಷೆಯ ವರದಿಗೆ ಕಾಯ್ತಿದ್ದಾರೆ ಪೊಲೀಸರೀಗ. ಕರ್ತವ್ಯದಲ್ಲಿದ್ದ ವೈದ್ಯರು ಎಚ್ ಎಲ್ ಪೊಲೀಸರ ವಶದಲ್ಲಿದ್ದಾರೆ. ಅನಸ್ತೇಷಿಯಾ ಓವರ್ ಡೋಸ್ ಆರೋಪ ಮಾಡ್ತಿದ್ದಾರೆ. ವೈದ್ಯ ಶಶಾಂಕ್ ಅಂದರೆ ಅನಸ್ತೇಷ ವೈದ್ಯ ಡಾಕ್ಟರ್ ಅಶೋಕ್ ಶೆಟ್ಟಿ ವಿರುದ್ಧ ದೂರು ದಾಖಲಾಗಿದೆ. ಪೊಲೀಸರು ಎನ್ಕ್ವೈರಿ ಮಾಡ್ತಿದ್ದಾರೆ. ಎಡಭಾಗದಲ್ಲಿ ಆ ಹೆಣ್ಮಗಳು ಇಪ್ಪತ್ತೊಂದು ವರ್ಷ ಎಂಜಿನಿಯರಿಂಗ್ ಓದ್ತಿದ್ರು. ನಿನ್ನೆ ಮನೆಯಲ್ಲಿ ಸ್ನಾನ ಅಂದರೆ ಬಾತ್ರೂಮಲ್ಲಿ ಬಿದ್ದೋದ್ರು. ಆಗ ತೇಜಸ್ವಿನಿ ಅವರ ಕೈಗೆ ಏಟಾಯಿತು. ಅವರ ಮುಂಗೈಗೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಯಿತು. ಆದರೆ ಆ ಶಸ್ತ್ರಚಿಕಿತ್ಸೆಯಿಂದ ಆ ಹೆಣ್ಮಗಳ ಪ್ರಾಣ ಹೋಗುತ್ತೆ ಅಂದರೆ ಇದೇನಿದು, ಬಹಳ ಆಶ್ಚರ್ಯವಾಗಿದೆ, ಆತಂಕವೂ ಹೌದು. ನನ್ನ ಸಹೋದ್ಯೋಗಿಗಳು ಕ್ಲಾರಿಫಿ ಕ್ಲಾರಿಫಿಕೇಶನ್ ಕೊಡ್ತಿದ್ದಾರೆ ನಿಮ್ಮ ಗಮನಕ್ಕೂ. ಆಕೆ ಬೆಂಗಳೂರಲ್ಲಿ ಪಿ ಜಿಲಿದ್ರು, ಆ ಪಿ ಜಿಯಲ್ಲಿ ಬಾತ್ರೂಮಲ್ಲಿ ಆಕೆ ಬಿದ್ದರು ಅಂತ. ಆಗ ಆಕೆ ಮುಂಗೈಗೆ ಗಾಯ ಆಯಿತು. ಮುಂಗೈ ಗಾಯ ಅಂದರೆ ಏಟಾಗಿರೋದ್ರಿಂದ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತೇನೋ ಹೇಳಿರ್ಬೇಕು ಡಾಕ್ಟ್ರು. ಅಲ್ಲೆಲ್ಲೋ ಬೋನ್ ಏನೋ ಫ್ರ್ಯಾಕ್ಚರ್ ಆಗಿದೆ ಅಂತಾನೋ, ಒಂದು ಸ್ವಲ್ಪ ಏರ್ಲೈನ್ ಫ್ರ್ಯಾಕ್ಚರ್, ಏರ್ಲೈನ್ ಆದರೂ ಮಾಡಲ್ಲ, ಬಟ್ ಸ್ಟಿಲ್ ಎನಿವೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಇವರು ಆಪ್ರೇಷನ್ ಕರ್ಕೊಂಬಂದರು, ಆದರೆ ಆಕೆ ಉಳಿಲೇ ಇಲ್ಲ. ಈ ಥರದಕ್ಕೆಲ್ಲ ಲೋಕಲ್ ಅನಸ್ತೇಷಿಯಾ ಕೊಡ್ತಾರಪ್ಪ. ಆ ಲೋಕಲ್ ಅನಸ್ತೇಷಿಯಾದಲ್ಲಿ ಸಾವನ್ನಪ್ತಾರೆ ಅಂದರೆ ಅದು ಆಶ್ಚರ್ಯ ಆಗ್ತಿದ್ಯಪ್ಪ ನನಗೆ.
ನೋಡೋಣ, ಯಾರು ಸಿಕ್ಕರೆ ಡಾಕ್ಟ್ರು, ಆರ್ಥೋಪೆಡಿಕ್ ಸರ್ಜನ್ ಯಾರು ಸಿಕ್ಕರೆ ಮಾತಾಡಬೇಕು. ಒಂದು ಲೋಕಲ್ ಅನಸ್ತೇಷಿಯಾದಿಂದ ಈ ಥರದ್ದೆಲ್ಲ ಆಗುವುದಕ್ಕೆ ಸಾಧ್ಯನಾ ಅನ್ನೋದೇ ಈಗಿರುವಂಥ ಪ್ರಶ್ನೆ.
నాకు చాందినా బిడ్డప్ప నా బిడ్డ నా చాంది బిడ్డ కాలేదు నా బిడ్డ
ಪೊಲೀಸ್ನವರಿಂದ ಜಾಸ್ತಿ ನ್ಯಾಯ ಸರ್. ನಮ್ಮ ಕತ್ತಿಡ್ದು ತಳ್ಳಕ್ ಬರ್ತಾರೆ ಸರ್ ಪೊಲೀಸ್ನವರು ನ್ಯಾಯ ಕೇಳಕ್ ಬಂದ್ರೆ. ಯಾರೋ ಪಬ್ಲಿಕ್ ಅಂತ ಬನ್ನಿ ಗುರುಗಳೇ, ಆ ಪಬ್ಲಿಕ್ನವರು ಬಂದ್ಬಿಟ್ಟು ಏನ್ರಿ ಎಷ್ಟು ಕೋಟಿ ಹಾಕಿದ್ದೀವಿ ಗೊತ್ತೇನ್ರಿ ಅಂತಾರೆ, ಎಷ್ಟು ಕೋಟಿ ಹಾಕಿದ್ದೀವಿ ಅಂತ ಹೇಳ್ತಾರೆ ಸರ್.
ಅರ್ಧ ಗಂಟೆ ಅರ್ಧ ತಾಸು ಅಷ್ಟೇ ಆಪರೇಷನ್ ಸರ್ಜರಿ ಇರೋದು ಅಂತ ಹೇಳಿ ಎರಡು ತಾಸು ನಮ್ಗೆ ಹೇಳಲಿಲ್ಲ. ಇವತ್ತು ಹನ್ನೆರಡುವರೆಗೆ ಸರ್, ಹನ್ನೆರಡುವರೆಗೆ ಆಪರೇಷನ್ ಇರುತ್ತೆ, ನಾವು ಹನ್ನೊಂದುವರೆಗೆ ಒಳಗೆ ಕರ್ಕೊಂಡ್ಬಿಟ್ರು ಸರ್ ಅವ್ರು. ಮತ್ತೆ ಏಳು ಗಂಟೆ ಆದ್ರೂ ಹೊರಗೆ ನಮ್ಗೆ ಯಾವುದು ಏನು ರೆಸ್ಪಾನ್ಸ್ ಏನು ಹೇಳಿಲ್ಲ ಅವರು. ಚೆನ್ನಾಗಿ ಆಗುತ್ತೆ, ನನ್ಗೆ ನನ್ಗೆ ಏನು ಆಗಲ್ಲ, ನೀನು ನನ್ಗೆ ಏನು ಆಗಲ್ಲ, ಸರ್ಜರಿ ಎಲ್ಲ ಮಾಡ್ತಿರೋದು, ಸರ್ಜರಿ ಏನು ಆಗಲ್ಲ, ನೀನು ಚೆನ್ನಾಗಿರ್ತೀನಿ, ನೀನು ಫಸ್ಟ್ ಊಟ ಮಾಡಮ್ಮ, ನಾನು ಧೈರ್ಯವಾಗಿರ್ತೀನಿ, ನೀನು ಸ ಫಸ್ಟ್ ಊಟ ಮಾಡಮ್ಮ ಅಂತ ಧೈರ್ಯ ಹೇಳ್ಬಿಟ್ಟು ಆಪರೇಷನ್ಗೆ ಹೋದ್ರು ಸರ್ ಅವರು.
ಬಾಯಮ್ಮ ಬಾಯಮ್ಮ ಅಂತ ಎಲ್ರಿಗೂ ಹೇಳ್ಬಿಟ್ಟು ಹೋಗಿದ್ದಾಳೆ ಸರ್. ನಾವೆಲ್ಲರೂ ಕೂತಿದೀವಿ.
ಅರ್ಧ ಅರ್ಧ ಗಂಟೆ ಅರ್ಧ ತಾಸು ಅಷ್ಟೇ ಆಪರೇಷನ್.
ಎಲ್ಬೋ ಅಷ್ಟೇ ಸರ್, ಇಲ್ಲಿ ಇಲ್ಲಿ just elbow fracture, bone dismantle ಏನೋ ಆಗಿತ್ತಂತೆ ಅಷ್ಟೇ ಸರ್. ಆಕ್ಚುಲಿ ಹೇಳ್ಬೇಕಂತಂದ್ರೆ ಇದಕ್ಕೂ ಮುಂಚೆನೆ ಸ್ವಲ್ಪ ಸರ್ ಯಾರು ಬೇಜಾರು ಮಾಡ್ಕೋಬೇಡಿ, ಒಟ್ಟಿನಲ್ಲಿ ಪೊಲೀಸ್ ಸ್ವಲ್ಪ ದೌರ್ಜನ್ಯ ಅಂತೂ ಆಯ್ತು ಸರ್. ನಮಗೆ ನಮಗೆ ಆಚೆ ತಳ್ಳೋ ಅಷ್ಟು ದೌರ್ಜನ್ಯ ಅಂತೂ ಆಯ್ತು. ಸೊ ಅದಾದ್ಮೇಲೆ ಎಲ್ಲ ಈಗ ನೋಡಿ ಈಗೆಲ್ಲ ಸೈಲೆಂಟ್ ಆಗಿದ್ದಾರೆ. ಬಟ್ ಸರ್ ನಮಗೆ ಸರ್ ಅದು ಎಲ್ಲ ಆದ್ಮೇಲೆ ನಾವು ಸೈನ್ ಮಾಡಿ ಕೊಡೋಣ ಅಂತಾನೆ ಇದ್ವಿ ಸರ್. ಇನ್ನೊಂದು ಸೈನ್ ಮಾಡಿ ಕೊಡಬೇಕು, ಅಲ್ಲಿ ಘರ್ಷಣೆ ಆಯ್ತು ಸರ್. ಅಂದ್ರೆ ತಳ್ಳಾಟ ತಳ್ಳಾಟ ಆಯಿತು, ಘರ್ಷಣೆ ಆಯಿತು. ಪೊಲೀಸರು ಅವ್ರು ಬಂದ್ಬಿಟ್ಟು ನಿನ್ನೇನು ಮಾಡ್ಬೇಕು ಅದು ಮಾಡ್ತೀನಿ, ನೋಡ್ಕೊಂತೀನಿ ಅಂತಂದ್ರು. ಸೊ ಅದಾದ್ಮೇಲೆ ನಮಗೆ ನಂಬಿಕೆ ಸಿಗ್ಲಿಲ್ಲ ಸರ್, ನಂಬಿಕೆ ಸಿಗ್ಲಿಲ್ಲ. ಅದನ್ನ ಅದಕ್ಕೆ ನಾವು ಇಲ್ಲಿ ಧರಣಿ ಕೂತಿದ್ದೀವಿ ಸರ್. ಖಂಡಿತ ತಪ್ಪಿತಸ್ಥರು ಯಾರ್ತಾರೋ ಅವ್ರು ಖಂಡಿತ ದೊಡ್ಡ ಶಿಕ್ಷೆ ಆಗ್ಲೇಬೇಕು ಸರ್, ನ್ಯಾಯ ಸಿಗ್ಬೇಕಷ್ಟೇ ಸರ್.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಆನ್ ಸ್ಪಾಟ್ ಇಂದ ನನ್ನ ಸಹೋದ್ಯೋಗಿ ಮುನಿರಾಜು ಲೈವ್ ಜಾಯಿನ್ ಆಗ್ತಿದ್ದಾರೆ. Good morning Muniraju. ಬಹಳ ಆಶ್ಚರ್ಯ ಆಗ್ತಿದೆ, ಆದ್ರೆ ಅಫ್ಕೋರ್ಸ್ ಕುಟುಂಬದವರಿಗೆ ಮತ್ತೆ ಇನ್ಯಾರಿಗೆ ಆಗಲಿ ಆತಂಕವೂ ಹೌದು. ಏನಾಯ್ತು ಮುನಿರಾಜು?
ಹಾ ಹರೀಶ್, ಏನು ನಿನ್ನೆ ಒಂದು ಮಾರತ್ತಹಳ್ಳಿ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ವೇಳೆ ಯುವತಿ ಸಾವನ್ನಪ್ಪಿರುವಂತದ್ದು. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಈಗ ಯುವತಿ ಪೊಲೀಸರು ಒಂದು ಎಚ್ ಎಲ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನ ಕೊಟ್ಟಿದ್ದಾರೆ. ಏನು ತನ್ನ ತಮ್ಮ ಒಂದು ಪುತ್ರಿಯನ್ನು ಸಾವಿಗೆ ಈ ಒಂದು ಆಸ್ಪತ್ರೆ ವೈದ್ಯರೊಂದು ನೆಗ್ಲಿಜೆನ್ಸಿ ಕಾರಣ ಮತ್ತೆ ಅವರು ಶಸ್ತ್ರಚಿಕಿತ್ಸೆ ವೇಳೆ ಒಂದು ನಿರ್ಲಕ್ಷ್ಯತನವನ್ನು ತೋರಿದ್ದಾರೆ ಅಂತೇಳಿ ಒಂದು ಎಚ್ ಎಲ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ರು. ಈಗ ಈ ಒಂದು ದೂರಿನ ಮೇರೆಗೆ ಪೊಲೀಸರು ಒಂದು ತ್ರೀ not four A ಅಡಿಯಲ್ಲಿ ಒಂದು ಎಫ್ I R ಅನ್ನು ಸಹ ದಾಖಲು ಮಾಡಿಕೊಂಡಿದ್ದಾರೆ. ಅಂದ್ರೆ ನಿರ್ಲಕ್ಷ್ಯತೆಯಿಂದ ನಿರ್ಲಕ್ಷ್ಯತನದಿಂದ ಸಾವನ್ನಪ್ಪಿದ್ದಾರೆ ಅಂತೇಳಿ ಒಂದು ಎಫ್ I R ಅನ್ನು ದಾಖಲು ಮಾಡ್ಕೊಂಡು ಈಗ ತನಿಖೆಯನ್ನು ಸಹ ಮಾಡ್ತಾ ಇರೋದು. ಅದು ಆಸ್ಪತ್ರೆ ವೈದ್ಯರ ವಿರುದ್ಧ ಈಗ ಕೇಸ್ ದಾಖಲಾಗಿದೆ. ಮತ್ತೆ ಇವತ್ತು ಯುವತಿಗೆ ಒಂದು ಬೋರಿಂಗ್ ಆಸ್ಪತ್ರೆಯಲ್ಲಿ ಏನ್ ನಾವೀಗ ಇದ್ದೀವಿ, ಈ ಒಂದು ಆಸ್ಪತ್ರೆಯಲ್ಲಿ ಯುವತಿಗೆ ಒಂದು ಮರಣೋತ್ತರ ಪರೀಕ್ಷೆ ಸಹ ನಡೆಯುತ್ತೆ. ಈ ಒಂದು ಮರಣೋತ್ತರ ಪರೀಕ್ಷೆಯಲ್ಲಿ ಏನು ವರದಿ ಏನು ಬರುತ್ತೆ, ಆ ಒಂದು ವರದಿ ಆಧಾರದ ಮೇಲೆ ಮತ್ತೆ ಪೊಲೀಸರು ತನಿಖೆ ಮಾಡೋದಕ್ಕೆ ಮತ್ತೆ ಮುಂದಿನ ಒಂದು ಕ್ರಮ ಕೈಗೊಳ್ಳೋದಕ್ಕೆ ನಿರ್ಧಾರ ಮಾಡಿರುವಂತದ್ದು. ಯಾಕಂದ್ರೆ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂದ್ರೆ ಕೆಲವು ಪ್ರೊಸೀಜರ್ಸ್ ಅನ್ನ ಪೊಲೀಸರು ಫಾಲೋ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಕೆಲವು ನಿರ್ದರ್ಶನಗಳು ಸಹ ಇರೋದ್ರಿಂದ ಮರಣೋತ್ತರ ಪರೀಕ್ಷೆ ಹಾಗೂ ಏನು ಮೆಡಿಕಲ್ ಕೌನ್ಸಿಲ್ಗೆ ಒಂದು ಪತ್ರ ಬರೆದು ಮೆಡಿಕಲ್ ಕೌನ್ಸಿಲ್ ಇಂದ ಒಂದು ವರದಿಯನ್ನು ಸಹ ತರಿಸ್ಕೊಳ್ತಾರೆ. ಆ ಒಂದು ವರದಿ ಆಧಾರದ ಮೇಲೆ ಮುಂದೆ ವೈದ್ಯರು ಇದರಲ್ಲಿ ನಿರ್ಲಕ್ಷ್ಯತನ ತೋರಿದ್ರ ಮತ್ತೆ ಏನಾಗಿದೆ ಘಟನೆ ಬಗ್ಗೆ ಅಂತೇಳಿ ಒಂದು ಕೂಲಂಕುಷವಾಗಿ ತನಿಖೆಯನ್ನು ಮಾಡೋದು. ಆ ನಂತರ ಈ ವೈದ್ಯರ ನಿರ್ಲಕ್ಷ್ಯತನ ಕಂಡು ಬಂದ್ರೆ ಅವ್ರ ಮೇಲೂ ಸಹ ಒಂದು ಕೇಸನ್ನು ದಾಖಲು ಮಾಡ್ಕೊಂಡು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ಈಗ ಪೊಲೀಸರು ಒಂದು ನ್ಯೂಸ್ ಏಟೀನ್ಗೆ ಒಂದು ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ. ಈಗಾಗಲೇ H L police ಠಾಣೆಯಲ್ಲಿ.
Just hold for a second Muniraju, ಯಾಕೆ ಹಿಂಗೆ ಇದನ್ನ ಕೇಳೋಣ ಎಕ್ಸ್ಪರ್ಟ್ ಹತ್ರ. ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಜಗನ್ನಾಥ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜಗನ್ನಾಥ್ ಡಾಕ್ಟರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಹರೀಶ್ ಹೇಳಿ.
ತೇಜಸ್ವಿನಿ ಅಂತ ಇಪ್ಪತ್ತೊಂದು ವರ್ಷದ ಹೆಣ್ಮಗಳು ಮುಂಗೈಗೆ ಏಟಾಗಿರುತ್ತೆ, ಆಕೆಗೆ ಶಸ್ತ್ರಚಿಕಿತ್ಸೆ ಮಾಡ್ತಾರೆ ಬಾತ್ರೂಮಲ್ಲಿ ಬಿದ್ದು, ಆಕೆ ಈಗ ಸತ್ತೋಗ್ತಾರೆ. ಎನಿ ಚಾನ್ಸ್ ಡಾಕ್ಟರ್ ಜಗನ್ನಾಥ್, ಈ ತರದ ಮುಂಗೈಗೆ ಆಪರೇಷನ್ ಮಾಡ್ಬೇಕಾದ್ರೆ ಒಬ್ಬ ಒಬ್ಬ ಒಬ್ಬಾಕೆ ಸಾವಾಗುತ್ತೆ ಅಂದ್ರೆ ಹೇಗೆ ಸಾಧ್ಯ ಇದು?
ಮುಂಗೈಗೆ ಆಪರೇಷನ್ ಮಾಡಬೇಕಾದ್ರೆ ಅಂತಂದ್ರೆ ಕೆಲವೊಮ್ಮೆ ಎಂಬೋಲಿಸಮ್ ಅಂತ ಅಂದ್ಬಿಟ್ಟು ಕೆಲವೊಂದು ಕಂಡೀಷನ್ಸ್ ಇದೆ. ಬ್ಲಡ್ ವೆಸಲ್ಸ್ ಅಲ್ಲಿ ಏನಾದ್ರು ಬ್ಲಡ್ ಕ್ಲಾಟ್ ಆಗಿ ಅದು ಏನಾದ್ರು ಡಿಸ್ಚಾರ್ಜ್ ಆಗಿ ಲಂಗ್ಸ್ಗೆ ಬ್ಲಾಕ್ ಮಾಡಿದ್ರೆ ಸಾಯತಕ್ಕಂಥ ಸಾಧ್ಯತೆಗಳು ಇರ್ತವೆ ಒಂದು.
ಓಕೆ ಓಕೆ
ಎರಡನೆಯದು ಹಾ ಎರಡನೆಯದು ಏನಾದ್ರು ಡ್ರಗ್ ರಿಯಾಕ್ಷನ್ಸ್ ಆಗಿದ್ರು ಕೂಡ ಆಗ್ಬೋದು.
ಹಾ ಹಾ ಈಗ ಪೋಷಕರು ಆರೋಪ ಮಾಡ್ತಿರೋದು ನೆಗ್ಲಿಜೆನ್ಸಿ ಅಂತ ಆರೋಪ ಮಾಡ್ತಿದ್ದಾರೆ ಡಾಕ್ಟರ್ದು, ಅಂದ್ರೆ ಅನಸ್ತೇಷಿಯಾ ಡಾಕ್ಟರ್ದು ಅಂತ. ಚಾನ್ಸಸ್ ಇದೆಯಾ ಡಾಕ್ಟ್ರೆ?
ಅನಸ್ತೀಶಿಯಾ ಡ್ರಗ್ ಕಾಂಪ್ಲಿಕೇಶನ್ ನೆಗ್ಲಿಜೆನ್ಸಿ ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಕಷ್ಟ ಆಗ್ತದೆ.
ಓಕೆ
ಆ, ಯಾಕೆಂದ್ರೆ ಯಾಕೆ ಬೇಕಾದ್ರೂ ಆಗ್ಬೋದು ಡ್ರಗ್ ರಿಯಾಕ್ಷನ್ಸ್.
ಹ್ಮ್
ನೆಗ್ಲಿಜೆನ್ಸಿ ಇತ್ತು ಅಂತಂದ್ರೆ ಇನ್ವೆಸ್ಟಿಗೇಷನ್ಸ್ ಅಲ್ಲಿ ಗೊತ್ತಾಗ್ತದೆ. ಆ ತರ ಮುಂಗೈನಲ್ಲಿ ಯೂಶಲಿ ಬ್ಲಾಕ್ ಕೊಡ್ತಾರೆ, ಅದು ನೆಗ್ಲಿಜೆನ್ಸಿ ಬರ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ನನ್ನ.
ಮೊಣಕೈ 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 ಡಾಕ್ಟರ್ ಸಾರಿ ಮೊಣಕೈ.
ಹಾ ಮೊಣಕೈ ಆ ಮೊಣಕೈ ನನಗನ್ನಿಸ್ತಂಗೆ mostly ninety percent blood clot blood vessel ಅಲ್ಲಿ ಸೇರ್ಕೊಂಡು ಮೋಸ್ಟ್ಲಿ ಲಂಗ್ಸ್ ಬ್ಲಾಕ್ ಮಾಡಿರುತ್ತೆ ಅಂತ ಮೊಣಕೈಲಿ ಸಾಧ್ಯತೆಗಳು ಜಾಸ್ತಿ.
ಹಾ ಅಂದ್ರೆ ಅದನ್ನ ಆಪರೇಷನ್ ಮಾಡೋ ಅಂದ್ರೆ ಈಗ ಬಾತ್ರೂಮ್ ಬಾತ್ರೂಮಲ್ಲಿ ಬಿದ್ದಾಗ ಈ ಥರದೆಲ್ಲ ಘಟನೆ ಆಗ್ತಿರುತ್ತೆ. ಆ ಥರದ್ದಾದಾಗ how crucial ಡಾಕ್ಟರ್ಸ್ಗಳಿಗೆ ಈ ಥರದ ಆಪರೇಟ್ ಮಾಡ್ಬೇಕಾರೆ?
ಅದೇ ಆಪರೇಷನ್ ಅಂತೂ ಬೇಕಾಗೇ ಆಗ್ತದೆ.
ಹಾ ಹಾ
ಆಪರೇಷನ್ ಮಾಡ್ಬೇಕಾದ್ರೆ ಮತ್ತೆ ಆಪರೇಷನ್ ಮಾಡದೇ ಇದ್ರೂ ಸಹ ಆ ಮೂಳೆಗಳು ಮುರಿದಿರೋ ಫ್ಯಾಟ್ ಗ್ಲಾಬ್ಯುಲ್ಸ್ ಅಂತ ಅಂದ್ಬಿಟ್ಟು ಹೇಳ್ತೀವಿ, ಅದು ರಕ್ತನಾಳಗಳಲ್ಲಿ ಸೇರ್ಕೊಂಡು ಅಥವಾ ಬ್ಲಡ್ ಕ್ಲಾಟ್ ರಕ್ತನಾಳಗಳಲ್ಲಿ ಸೇರ್ಕೊಂಡು ಅದು ಆ ರಕ್ತನಾಳದಿಂದ ಲಂಗ್ಸ್ ಅನ್ನ ಬ್ಲಾಕ್ ಮಾಡ್ತವೆ.
ಹಾ ಹಾ
ಅದು ಫ್ಯಾಟ್ ಎಂಬೋಲಿಸಮ್ ಅಂತ ಅಂದ್ಬಿಟ್ಟು ಹೇಳ್ತೀವಿ.
ಓಕೆ
ಮತ್ತೆ ಡೀಪ್ ವೇನಸ್ ಥ್ರಾಂಬೋಸಿಸ್ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅವು ಥ್ರಾಂಬಸ್ ಏನಾದ್ರೂ ಬ್ಲಾಕ್ ಮಾಡಿದ್ರೆ ಅದು ಸಾಯ್ತಕ್ಕಂಥ ಸಾಧ್ಯತೆಗಳು ಇರ್ತವೆ.
ಓಕೆ ಹಾ ಬಟ್ ಇದನ್ನ ಆಪರೇಷನ್ ಥಿಯೇಟರ್ ಇದ್ದಾಗ ಒಂದಷ್ಟು ಮುತುವರ್ಜಿ ಅದೆಲ್ಲ ಡಾಕ್ಟರ್ಸ್ಗಳು ತಗೊಂಡಿರ್ತಾರೆ, ಅದನ್ನ ಮೀರಿ ಈ ಥರದ್ದೆಲ್ಲ ಆಗೋ ಹಾಂ, ಪ್ಲೀಸ್ please.
ಹೌದು ಹೌದು ತಗೊಂಡಿರ್ತಾರೆ. ಆಗ್ ಆಗ್ತಕ್ಕಂಥ ಸಾಧ್ಯತೆಗಳು ಇರ್ತವೆ.
ಓಕೆ ಓಕೆ ಸೊ ಅದು ಅಫ್ಕೋರ್ಸ್ ನಿಮಗೆ ಪೂರ್ತಿ ಸ್ಟಡಿ ಮಾಡಬೇಕು, ಕಮೆಂಟ್ ಮಾಡ್ಬೇಕಾದ್ರೆ ನಿಜ, ಬಟ್ ಸ್ಟಿಲ್ ಈ ಥರದೊಂದು
ಹೌದೌದೌದು, ನಾನು ಪೇಷಂಟ್ ನೋಡ್ದೇನೆ ನಾವು ಕಮೆಂಟ್ ಮಾಡೋದು ಕಷ್ಟ ಆಗ್ತದೆ.
ಹಾಂ I know I know
ನನಗೆ ಎಕ್ಸಾಕ್ಟ್ ಆಗಿ ಪಿಕ್ಚರ್ ಗೊತ್ತಿಲ್ಲ ನನಗೆ.
ಓಕೆ
ಬಟ್ ಈ ಮೊಣಕೈನಲ್ಲಿ ಲಾಂಗ್ ಬೋನ್ಸ್ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಲಾಂಗ್ ಬೋನ್ಸ್ ಫ್ರಾಕ್ಚರ್ಸ್ ಅಲ್ಲಿ ಫ್ಯಾಟ್ ಎಂಬೋಲಿಸಮ್ ಆಗ್ತಕ್ಕಂಥ ಸಾಧ್ಯತೆಗಳು ರಿಸ್ಕ್ ಜಾಸ್ತಿ ಇರ್ತದೆ.
oh okay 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 because ಸರ್ವೇ ಸಾಮಾನ್ಯ ಈ ಥರ ಮೊಣಕಾಲಾದಾಗ, ಮೊಣಕೈ ಆದಾಗ ಅದು ಆರ್ಥೋಪೆಡಿಕ್ ಬರುತ್ತೆ, ಆಪರೇಷನ್ ಮಾಡ್ತಿರ್ತಾರೆ, ಇದು ಹೆಂಗೆ ಸತ್ತೋಗ್ಬಿಡ್ತಾರೆ ಹೆಣ್ಮಗಳು ಅಂತ ಯಾರಿಗೆ ಆದ್ರೂ ಅನ್ಸುತ್ತೆ ಡಾಕ್ಟ್ರೆ.
ಹಾ, ಹೌದೌದು ಹೌದು. ಅದೇ ಅದು ಪೇಷಂಟ್ಸ್ಗೆ ಬರೀ ಕೈ ಮಾತ್ರ ಫ್ರಾಕ್ಚರ್ ಆಗಿದೆ ಅಂತ ಅಂದ್ಬಿಟ್ಟು ಅಷ್ಟೇ ಇರ್ತದೆ.
ಓಕೆ ಹ್ಞೂ
ಬಟ್ ಒಳಗಡೆ ಆಗ್ತಕ್ಕಂತಹ ಪ್ಯಾಥೋಜೆನಸಿಸ್ ಗೊತ್ತಿರೋದಿಲ್ಲ ಅವ್ರಿಗೆ.
ಓ
ಆ, ಹೌದು, ಅದನ್ನ ನಾವು ಡಾಕ್ಟರ್ ಆದವ್ರು ನಾವು ಹೇಳ್ಬೇಕಾಗ್ತದೆ ಕೆಲವೊಮ್ಮೆ, ಅದನ್ನ ಹೇಳಿರ್ತಾರೆ ಅಂತ ಅನ್ಸುತ್ತೆ.
ಓಕೆ ಎನಿವೆ ಹಾಂ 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 ಓಕೆ, thank you ಅದ್ರ ಬಗ್ಗೆ ಇನ್ಪುಟ್ಸ್ ಕೊಟ್ಟಿದ್ದಕ್ಕೆ ಡಾಕ್ಟರ್ ಜಗನ್ನಾಥ್, ಆರ್ಥೋಪೆಡಿಕ್ ಸರ್ಜನ್.
ಯಾರೋ ಪಬ್ಲಿಕ್ ಅಂತ ಬನ್ನಿ ಗುರುಗಳೇ, ಆ ಪಬ್ಲಿಕ್ನವರು ಬಂದ್ಬಿಟ್ಟು ಏನ್ರಿ ಎಷ್ಟು ಕೋಟಿ ಹಾಕಿದ್ದೀವಿ ಗೊತ್ತೇನ್ ಕೇಳ್ತಾರೆ, ಎಷ್ಟು ಕೋಟಿ ಹಾಕಿದೀವಿ ಅಂತ ಹೇಳ್ತಾರೆ ಸರ್. ನಮ್ ಮಗುನ ಕೊಡ್ಸಿ ಸರ್, ನಮ್ ಮಗುನ ಕೊಡ್ಸಿ.
ಮನೆ ಬಿದ್ದು ಆರು ವರ್ಷ.